ಗೌತಮಿ ಜಾದವ್. ನಿನ್ನೆಯಿಂದ ನಾವು ವುಮೆನ್ಸ್ ಡೇನ ಸಿಕ್ಕಾಪಟ್ಟೆ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಬೋದು. RR ನಗರಲ್ಲಿದ್ದೀವಿ. ನಾನು ಈ ಮುಂಚೆನೂ ನನ್ನ ಇನ್ಸ್ಟಾ ಪೇಜ್ನಲ್ಲಿ ಅಪ್ಡೇಟ್ ಮಾಡಿದ್ದೆ. ಶ್ರೀ ಕಲೆಕ್ಷನ್ಸ್ ಅವರು ಮೈಸೂರಿಂದ ಬೆಂಗಳೂರಿಗೆ ಬಂದು ಎಕ್ಸಿಬಿಷನ್ನ ಪ್ಲ್ಯಾನ್ ಮಾಡಿದರು. ಕಾರಣ ಇಷ್ಟೇ, ನಾನು ಬಿಗ್ ಬಾಸ್ ಮನೆಯಲ್ಲಿ ಏನು ಸ್ಯಾರೀಸ್ ಹಾಕ್ತಾ ಇದ್ದೆ, ಮೈಸೂರು ಟೈಪ್ ಸಿಲ್ಕ್ ಸ್ಯಾರೀಸ್, ಎಲ್ಲರೂ ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ರು. ಎಲ್ಲಿ ಸಿಗುತ್ತೆ, ಹೇಗೆ ತಗೊಳ್ಳೋದು ಅಂತೆಲ್ಲ ಪ್ರಶ್ನೆ ಕೇಳಿದಾಗ ಅದು ಮೈಸೂರಿಂದ ಅಂದಾಗ ಹೌದಾ ಮೈಸೂರು ಅಂತ ಬೇಜಾರು ಮಾಡ್ಕೊಂಡು ತುಂಬ ಜನ ಇದ್ದಾರೆ. ಇಲ್ಲ, ಬೇಜಾರು ಮಾಡ್ಕೋಬೇಡಿ, ನಾವೇ ಅವ್ರನ್ನ ಬೆಂಗಳೂರಿಗೆ ಕರ್ಸೋಣ ಅಂತ ಹೇಳಿ ಇಲ್ಲಿ ಬಂದು ಎಕ್ಸಿಬಿಷನ್ ಪ್ಲ್ಯಾನ್ ಮಾಡಿ ಎಕ್ಸಿಬಿಷನ್ನ ಅರೇಂಜ್ ಮಾಡಿದ್ವಿ. ಕೋಇನ್ಸಿಡೆನ್ಸ್ ಅನ್ಸುತ್ತೆ, ನಾವು ಅನ್ಕೊಂಡಿದ್ದ ಡೇಟನ್ನು ವಿಮೆನ್ಸ್ ಡೇನು ಒಟ್ಟಿಗೆ ಆಯಿತು. So it will just be like an celebration, ಅವತ್ತೇ ಮಾಡಬೇಕು ಅಂತ ಹೇಳಿ ನಿನ್ನೆ ಇವತ್ತು RR ನಗರ್ನಲ್ಲಿ ಎಕ್ಸಿಬಿಷನ್ನ ಪ್ಲ್ಯಾನ್ ಮಾಡಿದ್ವಿ. ಹಂಗೆ ನೋಡಿದ್ರೆ ಈ ಲೈವ್ ಒಂದು ಸಕ್ಸಸ್ಫುಲ್ ಸೆಲೆಬ್ರೇಷನ್ಗೆ ಬಂದಿದ್ದೀವಿ ಅಂತ ಹೇಳ್ಬೋದು. I am so happy.
And thank you for ಎಲ್ರಿಗೂ ಬಂದು ಸಪೋರ್ಟ್ ಮಾಡಿದ್ದಕ್ಕೆ.
ಯಾರಿದು ಮಾತಾಡ್ತಿರೋದು ಅಂತ ನೀವೆಲ್ಲರೂ ಯೋಚನೆ ಮಾಡ್ತಿರ್ಬೋದು. ಶ್ರೀ ಕಲೆಕ್ಷನ್ಸ್ನ ಹಿಂದೆ ಇರುವಂಥ ದೊಡ್ಡ ಸ್ಟ್ರೆಂತ್ ಇವರೇ, ಶ್ರೀ ಕಲೆಕ್ಷನ್ಸ್ನ ಫೌಂಡರ್ ಅಂತಲೇ ಹೇಳ್ಬೋದು. ಅವರು ಶ್ರೀ ಕಲೆಕ್ಷನ್ಸ್ನ ಶುರು ಮಾಡಿ ಒಂದು 10+ ಇಯರ್ಸ್ ಆಗಿದೆ ಅಲ್ಲ, 10+ ಇಯರ್ಸ್ ಆಗಿದೆ. I know any small business ಆಗೋದಕ್ಕೆ, ಶುರು ಆಗೋದಕ್ಕೆ ಅಥವಾ ಇಲ್ಲಿವರೆಗೂ ಬರೋದಕ್ಕೆ, ಇಷ್ಟು ಚೆನ್ನಾಗಿ ಆಗೋದಕ್ಕೆ ಎಷ್ಟು ಎಫರ್ಟ್ಸ್ ಅದ್ರ ಹಿಂದೆ ಇರುತ್ತೆ ಅಂತ. ಅದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್, ಇವತ್ತೂ ಒಂದು ಚಾಲೆಂಜಿಂಗ್ ಥಿಂಗ್ ಅವ್ರು ಫೇಸ್ ಮಾಡಿದ್ದೇನೆಂದರೆ, ತುಂಬ ಧೈರ್ಯವಾಗಿ ಇದನ್ನೆಲ್ಲ ಹೇಳ್ಕೋಬೇಕು ಅನ್ಸುತ್ತೆ. ನಾವು ಲೈವ್ ಆದ್ರೂ ಇಷ್ಟೆಲ್ಲ ಆರ್ಗನೈಸ್ ಮಾಡ್ಬೋದು, ನಾವು ಒಂದು ಸಕ್ಸಸ್ಫುಲ್ ಆಗಿ ಇವೆಂಟ್ ಮಾಡ್ತಿದ್ದೀವಿ ಅನ್ಬೋದು, ಅದರಲ್ಲೂ ಕಷ್ಟಗಳಿರುತ್ತೆ. ಇಷ್ಟು ಮಾಡ್ತಿರ್ಬೇಕಂದ್ರೆ ಯಾರೋ ಒಬ್ರು ಅಂದರೆ ಥೆಫ್ಟ್ ಮಾಡೋದಕ್ಕೂ ಬಂದು ಅವರನ್ನು ಹಿಡಿದು ಅವರನ್ನ ಪೊಲೀಸ್ ಸ್ಟೇಷನಿಗೆ ಕೊಟ್ಟು ಅದು ಎಲ್ಲ ಮಧ್ಯ ಆಗಿರುತ್ತೆ. ಇದನ್ನೆಲ್ಲ ಒಂದು ಹುಡುಗಿಯಾಗಿ ಹೆಣ್ಣಾಗಿ ಮಾಡ್ತಾ ಇರೋದಕ್ಕೆ ನಮಗೂ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ಇನ್ನೇನು ಹೇಳೋದು, ಇನ್ಸ್ಪೈರ್ ಮಾಡ್ತೀರಾ ಬಹಳಷ್ಟು ಜನನ ಅಂತ ಹೇಳ್ಬೋದು.
ಆ್ಯಂಡ್ ಇಲ್ಲಿ ಹೇಗಾಗುತ್ತೆ ಅಂತ ಅನ್ಕೊಂಡಿದ್ವಿ, ಎಲ್ಲರೂ ತುಂಬ ಸಪೋರ್ಟ್ ಆಗಿ ಬಂದು ಇದಿಷ್ಟು ಕಾರ್ಡ್ಸ್ಗಳು ಫಿಲ್ ಆಗಿದೆ ಅಂತ ಹೇಳಿದ್ರೆ ಎಲ್ಲರೂ ಸಪೋರ್ಟಿಂದ. ಆ್ಯಂಡ್ ಗೌತಮಿ ಅವರೇ, thank you so much for you.
ನಾನು thanks ಹೇಳಬೇಕು, ಬಿಗ್ ಬಾಸ್ ಮನೇಲಿ 4 ತಿಂಗಳು ನನಗೆ ಮೈಸೂರು ಟೈಪ್ ಸಿಲ್ಕ್ ಸ್ಯಾರೀಸ್ ನಾನು ಒಂದೇ ಸತಿ ಮೀಟಿಂಗ್ ಮಾಡಿದ್ದು, ಹಿಂಗಿದೆ ಏನು ಮಾಡೋದು ಅಂತ, ನೀವು ಏನೇ ಯೋಚನೆ ಮಾಡಬೇಡಿ, ಜಸ್ಟ್ ಟೆಲ್ ಮೀ ಅಂತ. ಥ್ರೂ ಔಟ್ 4 ಮಂತ್ಸ್ ನನ್ನ ಹಸ್ಬೆಂಡ್ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ದು ನನಗೆ ಬೇಕಾದಂಥ ಎಲ್ಲ ಸ್ಯಾರೀಸು ಕಳಿಸ್ತಾ ಇದ್ದಂಥವ್ರು ಅವರು. ಸೊ ಸೀರೆ ಜೊತೆಗೆ ಸೀರೆ ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಅದಕ್ಕೆ ಬ್ಲೌಸ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ನನ್ನ ಎರಡು ಡಿಸೈನರ್ಸ್ ಬಿಗ್ ಬಾಸ್ ಅಂತ ಅಲ್ಲ, ಈ ಹಿಂದೆನೂ ನನಗೆ ತುಂಬ ಸತ್ಯ ಸೀರಿಯಲಲ್ಲಿ ಆಗಿರಬಹುದು ಅಥವಾ ಬೇರೆ ಎಲ್ಲ ಕೆಲವೊಂದಷ್ಟು ಇವೆಂಟ್ಗಳಿಗೆ ನಂದಿನಿ ಅವರು ರಂಗಸ್ತ್ರೀ ಅಂತ ಅವ್ರ ಬುಟೀಕ್ ಇದೆ, ಅಲ್ಲಿಂದ ಅಂದರೆ ಬಹಳಷ್ಟು ಸತ್ಯದಿಂದ ಬಿಗ್ ಬಾಸ್ವರೆಗೂ ನನ್ನ ಜೊತೆ ಟ್ರಾವೆಲ್ ಮಾಡಿ ನನ್ನ ಜರ್ನಿನಲ್ಲಿ ನಾನು ಚೆನ್ನಾಗಿ ಕಾಣಿಸೋದಕ್ಕೆ ಅವರೇ ಸತ್ಯ 99% ಎಲ್ಲ ಬ್ಲೌಸಸ್ಸು ನಂದಿನಿ ಅವರೇ ಮಾಡಿರೋದು. ಬಿಗ್ ಬಾಸ್ ಮನೆಯಲ್ಲೂ ಮೋಸ್ಟ್ ಆಫ್ the blouses Nandini ಅವರೇ ಮಾಡಿರೋದು. ಸೊ ಓವರ್ ಆಲ್ ಲುಕ್ ಚೆನ್ನಾಗಿ ಬರ್ತಿದೆ ಅನ್ನೋದಾದ್ರೆ ಬ್ಲೌಸಸ್ ಸಿಕ್ಕಾಪಟ್ಟೆ ಮ್ಯಾಟ್ರ್ ಆಗುತ್ತೆ. So thank you so much for being in Women's Day. Thank you. ಇನ್ನೊಬ್ಬರು ನನ್ನ ಜರ್ನಿನಲ್ಲಿ ಹೊಸದಾಗಿ ಜಾಯ್ನ್ ಆಗಿದ್ದಾರೆ ಅಂತ ಹೇಳ್ಬೋದು, ಸೌಮ್ಯ ಅವರು. ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ಫ್ಯೂ ಬ್ಲೌಸಸ್ನ ಡಿಸೈನ್ ಮಾಡಿದ್ರು. ಈಗಷ್ಟೇ ಜರ್ನಿ ಶುರು ಮಾಡಿದ್ದೀವಿ. Hope to go long. Thank you so much. ಇವರು ಮೈಸೂರಿಂದ, ಸೊ ಮೈಸೂರು ಎಲ್ಲ ಡಿಸೈನರ್ಸ್ ಬ್ಲೌಸಿಗಾಗಲಿ ಅಥವಾ ಬೇರೆ ನಾವೀಸ್ ಡಿಸೈನರ್ ಸ್ಟುಡಿಯೋ ಅಂತ ಅವರ ಪೇಜ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ವುಮೆನ್ಸ್ ಡೇನ ಇವರೆಲ್ಲರ ಜೊತೆ ಸೆಲೆಬ್ರೇಟ್ ಮಾಡ್ತಾ ಇರೋದು ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಇವತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂದರೆ, ಲಕ್ಕಿ ಡಿಪ್ನ ಪಿಕ್ ಮಾಡ್ತೀವಿ ಅಂತ ಹೇಳಿದ್ವಿ. ಲೈಫ್ ಬಂದು ಪಿಕ್ ಮಾಡೋದಕ್ಕೆ ಕಾರಣ ಜಸ್ಟ್ ಅಂದರೆ ಯಾ ಲಾಸ್ಟಲ್ಲಿ so many cards, so happy for this. ಅಂದರೆ ಒಂದಷ್ಟು ಜನ ತೊಗೊಂಡಿರ್ತೀರಾ, ಎಲ್ಲ ಕಾರ್ಡ್ಸು ಇರುತ್ತೆ ಮತ್ತು ನಿಮ್ಮ ಕಣ್ಮುಂದೆನೇ ಪಿಕ್ ಮಾಡೋ ಅಂತ ಉದ್ದೇಶ ಅಷ್ಟೇ ಲೈಫ್ ಬಂದು ಪಿಕ್ ಮಾಡ್ತಾ ಇರೋದು. ಸೊ ನಾನೀಗ ಲಕ್ಕಿ ಡಿಪ್ ವಿನ್ನರ್ನ ಅನೌನ್ಸ್ ಮಾಡಿ ಅದಾದಮೇಲೆ ಕೇಕ್ ಸೆಲೆಬ್ರೇಷನ್ ಮಾಡೋಣ. ಬನ್ನಿ ನೀವೆಲ್ಲ ಬನ್ನಿ ಪ್ಲೀಸ್ ಪ್ಲೀಸ್. ಈ ಎಲ್ಲ ಕಾರ್ಡ್ಸ್ ನಿನ್ನೆಯಿಂದ ಯಾರೆಲ್ಲ ಪರ್ಚೇಸ್ ಮಾಡಿದ್ರಿ ಎಲ್ಲ ಕಾರ್ಡ್ಸು ಇಲ್ಲೇ ಇದೆ. ಇನ್ನು ಸ್ವಲ್ಪ ಹತ್ರ ಬಂದು ನೋಡೋಣ. ಇದರಲ್ಲೆಲ್ಲ ಕಾರ್ಡ್ಸ್ ಇದೆ. I don't know who is that lucky person ಅಂತ. ಆಲ್ the very best, ಯಾರಿಗೆ ಸಿಗಲಿ, ಒಳ್ಳೇದಾಗಲಿ. ಪಿಕಿಂಗ್ ಒನ್ ನಾವು. ಓಕೆ, ನಾನು ನೋಡಿಲ್ಲ ಯಾರಿದೆ ಯಾರೇ ಅಂತ. ಓಕೆ, ನಾನು ನೋಡೋಕ್ಕೂ ಮುಂಚೆ ನಿಮಗೆ ತೋರಿಸ್ಬಿಡ್ತೀನಿ. ಯಾರು? ಓಕೆ, ದೀಪ್ತಿ ಅಂತ. ಇದು bill number 119, Deepti ಅಂತ.
Bill number 119.
ಸೊ
Phone number ಅವ್ರಿಗೆ ಕಾಲ್ ಮಾಡಿ,
ಬೇಡ ಅನ್ಸುತ್ತೆ.
ಅವ್ರಿಗೆ ಕಾಲ್ ಮಾಡಿ.
ಸೊ ಯಾ, ದೀಪ್ತಿ ಅವ್ರಿಗೆ ಕಾಲ್ ಮಾಡಿ ನಿಮ್ಮ ಪ್ರೈಸ್ ಏನಿದೆ ಅದನ್ನ ನಿಮಗೆ ತಲುಪಿಸ್ತೀವಿ. Thank you so much for being with us. ಬಂದು ಪರ್ಚೇಸ್ ಮಾಡಿದ್ದಕ್ಕೆ thank you so much and congratulations. Happy Women's Day again. ಒಳ್ಳೇದಾಗಲಿ ನಿಮಗೆ. ಸೊ ದೀಪ್ತಿ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ಮತ್ತೆ ನಿಮಗೆ ಬರ್ತಾ ಇರುವಂಥ ಪ್ರೈಸ್ ಏನು ಶ್ರೀ ಕಲೆಕ್ಷನ್ಸ್ ಅವ್ರು ಕೊಡ್ತಿದ್ದಾರೆ, ನಾನು ಅದನ್ನ ತೋರಿಸ್ಕೊಡ್ತೀನಿ.
ನೀವು ಗೆದ್ದಿರುವಂಥದ್ದು ಈ ಸೀರೆ. ಸೊ ಸೀರೆಗಳು ನನಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಈ ಸೀರೆ ಮೂಲಕ ನಿಮಗೆ ಬಹಳಷ್ಟು ಗುಡ್ ಲಕ್ ನಿಮ್ಮ ಮನೆಗೆ ಬರಲಿ, ನಿಮಗೆ ಬರಲಿ, ನೀವು ಅನ್ಕೊಂಡಿರೋಂಥ ಎಲ್ಲ ಕೆಲಸಗಳಾಗಲಿ, ಆಲ್ the very best. ಇದನ್ನ ನಿಮಗೆ ತಲುಪಿಸ್ಕೊಡ್ತಾರೆ.
ಹಾಂ,
ಇನ್ನೊಂದು ಏನಾಗಿದೆ ಅಂದ್ರೆ, ಈಗ ಆಕ್ಚುಲಿ ಅನ್ಕೊಂಡಿದ್ ನಾವು ಒಂದೇ ಪ್ರೈಸು.
ಹೌದು.
ಶಾಲಿನಿ ಅವರ ಮನಸ್ಸು ತುಂಬಾ ಉದಾರ ಮನಸ್ಸು. ಇದನ್ನ ನಾನು ಅವ್ರನ್ನ ಮೀಟ್ ಮಾಡಿದಾಗಿಂದ ನೋಡ್ತಾನೆ ಇದ್ದೀನಿ. ನಾನೇನಾದ್ರು ಯಾವ್ದಾದ್ರು ಒಂದು ಸೀರೆ ತೋರಿಸಿ ಅಂದ್ರೆ ಅವರ 4 ಆಪ್ಷನ್ಸ್ ಕೊಟ್ಬಿಟ್ಟೆ ತೋರಿಸೋದು. ಸೊ ನಿನ್ನೆಯಿಂದ ಎಲ್ಲ ಅಂದ್ರೆ ಎಕ್ಸಿಬಿಷನ್ಸ್ ಚೆನ್ನಾಗಿ ಆಗ್ತಾ ಇರೋದಕ್ಕೆ, ಮತ್ತೆಲ್ಲ ತುಂಬಾನೇ ಚೆನ್ನಾಗಿ ಆಗ್ತಾ ಇರೋದಕ್ಕೆ ಅವ್ರಿಗೆ ಖುಷಿಯಾಗಿ ಇನ್ನೊಂದು 4 ಜನಕ್ಕೆ ಇದನ್ನೇನು ಹೇಳೋದು, you cannot say this lucky dip winner ಅನ್ನೋದಕ್ಕಿಂತ ಹ್ಯಾಪಿ ಗಿಫ್ಟ್ಸ್ ಅಂತ ಹೇಳ್ಬೋದು. ಹ್ಯಾಪಿ ಗಿಫ್ಟ್ಸ್ ವಿನ್ನರ್ ಯಾರಾಗ್ಬೋದು ಅಂತ ಇನ್ನೊಂದು 4 ಇದನ್ನ ನಾನು ಪಿಕ್ ಮಾಡ್ತೀನಿ. ಏನ್ ಹೇಳ್ತಾರೆ, ಕೂಪನ್ಗಳನ್ನ ಪಿಕ್ ಮಾಡ್ತೀನಿ. ಸೊ ಆ 4 ಹ್ಯಾಪಿ ವಿನ್ನರ್ಸ್ ಯಾರಿದ್ದಾರೆ ಅಂತ ನೋಡಿ. ಇದನ್ನ ನಾನು ಪಿಕ್ ಮಾಡೋದಕ್ಕಿಂತ ಶಾಲಿನಿ ಅವರು ಒಂದು ಪಿಕ್ ಮಾಡಲಿ. ಬನ್ನಿ. ಒಂದು ನಿಮಿಷ. Okay, so 253 coupon number 253 Roopashree ಅಂತ. ಯಾ, ಇದನ್ನೇನು ಹೇಳೋದು, ಹ್ಯಾಪಿ ಪ್ರೈಸ್ನ ವಿನ್ ಮಾಡಿರೋಂಥ ಫಸ್ಟ್ ವಿನ್ನರ್ ರೂಪಶ್ರೀ ಅವರು. ಕಂಗ್ರ್ಯಾಚುಲೇಷನ್ಸ್ ರೂಪಶ್ರೀ ಅವರೇ. ನಿಮಗೆ ಯಾವ ಗಿಫ್ಟ್ ಬಂದಿದೆ ಅಂತ ನೋಡೋ ಕುತೂಹಲ ನನಗೂ ಇದೆ. ಎಸ್, ಸೆಮಿ ಬನಾರಸಿ ಸ್ಯಾರಿ. ಈ ಗಿಫ್ಟ್ ನೀವು ಗೆದ್ದಿದ್ದೀರಾ, congratulations. Again like the winner. ಈ ಸೀರೆ ಮೂಲಕ ನಿಮ್ಮ ಮನೆಗೂ ಬಹಳಷ್ಟು ಗುಡ್ ಲಕ್ ಬರಲಿ, ಒಳ್ಳೇದಾಗಲಿ. ನಾವು ಫಸ್ಟ್ ಲಕ್ಕಿ ಡಿಪ್ ವಿನ್ನರ್ಗೆ ಸಿಕ್ಕಿರುವಂಥ ಸೀರೆ ಅದು pure Kanchipuram sari. So it's a beautiful colour. ನನಗೂ ಸೀರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈಗ ಸೆಕೆಂಡ್ ಹ್ಯಾಪಿ ವಿನ್ನರ್ ಯಾರು ಅಂತ ನೋಡೋಣ. ಇದನ್ನ ಸೌಮ್ಯ ಅವ್ರು ಪಿಕ್ ಮಾಡ್ತಾರೆ. ಬನ್ನಿ ಸೌಮ್ಯ ಅವರು. ಒಂದ್ ನಿಮಿಷ, ಏನಿಲ್ಲ, ನಂಬರ್ನ ಪಿಕ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಅವ್ರು ಪಿಕ್ ಮಾಡಿರೋಂಥ ಕಾರ್ಡ್ ಇದು. ಕೂಪನ್ ನಂಬರ್ ಅಥವಾ ಬಿಲ್ ನಂಬರ್ is 231, Veena ಅವರು.
3 1 Veena.
By any chance? So Veena ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ನಿಮಗೆ ಬರ್ತಿರೋ ಅಂತ ಹ್ಯಾಪಿ ಗಿಫ್ಟ್ ಏನು ಅಂತ ನೋಡೋಣ. Again semi Banarasi sari, beautiful colour. ನಿಮಗೂ ಸಹ ಈ ಸೀರೆ ಮೂಲಕ ಬಹಳಷ್ಟು ಗುಡ್ ಲಕ್ ನಿಮ್ಮ ಮನೆಗೆ ಬರಲಿ, ಒಳ್ಳೇದಾಗ್ಲಿ. ಈ ಎಲ್ಲ ಸೀರೆನ ನಿಮಗೆ ತಲುಪಿಸ್ತಾರೆ. ಸೊ ಇದು ಥರ್ಡ್ ಹ್ಯಾಪಿ ವಿನ್ನರ್ ಯಾರು ಅಂತ ನೋಡ್ಬೇಕು. ಇದು ನಂದಿನಿ ಅವರಲ್ಲಿ. ಬನ್ನಿ ನಂದಿನಿ ಅವರು ಈ ಹ್ಯಾಪಿ ವಿನ್ನರ್ನ ಪಿಕ್ ಮಾಡ್ತಾರೆ.
All the best.
Yeah, bill number ಅಥವಾ ಕೂಪನ್ ನಂಬರ್ 303, ಲತಾ ಅಂತ. ಲತಾ ಅವರೇ, ಕಂಗ್ರ್ಯಾಚುಲೇಷನ್. ವಿನ್ ಮಾಡ್ತಾ ಇರುವಂತ happy gift second semi Banarasi sari, ಇದನ್ನ ನಿಮಗೆ ತಲುಪಿಸ್ಕೊಡ್ತಾರೆ. ಲಾಸ್ಟ್ ಯಾರು ಪಿಕ್ ಮಾಡ್ಸೋಣ? ನಮ್ಮ ಅಮ್ಮನ ಹತ್ರ ಪಿಕ್ ಮಾಡ್ಸೋಣ.
ಗೌತಮಿ ಅವ್ರ ತಾಯಿ ಪಿಕ್ ಮಾಡ್ತಿರೋದ್ರಿಂದ.
ಹಾ, So final happy gift winner Nagashree ಅಂತ. ಅವರ ಕೂಪನ್ ನಂಬರ್ 152. Beautiful colour, colour ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾಲ್ಕು ಕಲರ್ ತುಂಬಾ ಚೆನ್ನಾಗಿತ್ತು. ಡೆಫಿನೆಟ್ಲಿ ಯಾರು ಸೆಲೆಕ್ಟ್ ಮಾಡಿದ್ರು? ಅವರೇ ಸೆಲೆಕ್ಟ್ ಮಾಡಿರ್ತಾರೆ. ಬ್ಯೂಟಿಫುಲ್. ಸೊ ನಾಗಶ್ರೀ ಅವ್ರಿಗೆ ಈ ಸ್ಯಾರಿ ಬರ್ತಾ ಇದೆ. ಎಗೇನ್ ಸ್ಯಾರಿ ಮೂಲಕ ಬಹಳಷ್ಟು ಗುಡ್ ಲಕ್ ನಿಮ್ಮ ಮನೆಗೆ ಬರಲಿ, ಒಳ್ಳೇದಾಗಲಿ. Thank you so much. Cake cut ಮಾಡಿ. ಸೊ ಎಲ್ಲ ವಿನ್ನರ್ಸ್ಗೆ thank you so much, ಒಳ್ಳೇದಾಗಲಿ. ನಮ್ಮ ಜರ್ನಿನಲ್ಲಿ ನೀವು ಬಂದು ಪರ್ಚೇಸ್ ಮಾಡಿ ಬಹಳಷ್ಟು ಗುಡ್ ಲಕ್ನ ನಮಗೆ ಕೊಟ್ಟಿದ್ದಕ್ಕೆ thank you so much.
ಈ ನಂಬರ್ ವಿನ್ನರ್ಗೆ ಎಲ್ರಿಗೂ ಕಾಲ್ ಮಾಡಿ ನಾವು ಹೇಳ್ತೀವಿ. ಅವ್ರೇನಾದ್ರು ಬರೋಕ್ಕಾಗಲಿಲ್ಲ ಅಂದ್ರೆ ಅವ್ರ ಅಡ್ರೆಸ್ ತಗೊಂಡು ಇದು ಅವ್ರ ಮನೆಗೆ ಕೊರಿಯರ್ ಆಗುತ್ತೆ ಸ್ಯಾರೀಸ್ಗಳು. Thank you.
ಚಾಕು ಎಲ್ಲಿದೆ?
ಅವರು ಸಿಂಗಲ್ ಫೋಟೋ ತೆಗಿಯೋಕ್ಕಾಗಲ್ಲ ಅಂತ ಇದ್ರು ಮೇಡಮ್. ನಿಮ್ಮ ಮೇಡಮ್.
ಬನ್ನಿ ಬನ್ನಿ. Happy women's day. ಎಲ್ಲ ಹೆಣ್ಮಕ್ಳಿಗೂ ಹ್ಯಾಪಿ ವುಮೆನ್ಸ್ ಡೇ, ಒಳ್ಳೇದಾಗಲಿ. ಸೊ ಲಕ್ಕಿ ಡಿಪ್ ವಿನ್ನರ್ಸ್ ಎಲ್ಲರಿಗೂ all the very best and congratulations. ಈ ಥರ ನೆಕ್ಸ್ಟ್ ಯಾವುದೇ ಎಕ್ಸಿಬಿಷನ್ಸ್ ಆಗಲಿ ಇನ್ನೇನೇ ಇದ್ರು we will update you. But ಈ ಸತಿ ಎಕ್ಸಿಬಿಷನ್ ಆಗಲಿ ಅಥವಾ ವಿಮೆನ್ಸ್ ತುಂಬ ಚೆನ್ನಾಗಾಯಿತು, ಅದೆಲ್ಲದಕ್ಕೂ ನೀವೆಲ್ಲರೂ ಕಾರಣ. ಸೊ ನನ್ನ ಜರ್ನಿನಲ್ಲಿ ಮತ್ತು ಇವರ ಜರ್ನಿನಲ್ಲಿ ಜಾಯಿನ್ ಆಗಿ ನಮ್ಗೆ ಎಷ್ಟು ಹ್ಯಾಪಿನೆಸ್ ಕೊಟ್ಟಿದ್ದಕ್ಕೆ thank you, thank you, thank you.